ಬೀಳುತ್ತೆ ಕತ್ರಿ. ಬೆಂಗಳೂರಿನಾದ್ಯಂತ ಡ್ರಿಂಕ್ ಅಂಡ್ ಡ್ರೈವ್ ಚೆಕಿಂಗ್ ಮೂಲೆ ಮೂಲೆಯಲ್ಲೂ ಆಗ್ತದೆ. Be careful. Drink and ಡ್ರೈವ್ಗೆ ಈಗ ಆಲ್ರೆಡಿ ಕೋಟಿ ಕೋಟಿ ಫೈನ್ ವಸೂಲಿ ಆಗಿದೆ. ಟ್ರಾಫಿಕ್ ಪೊಲೀಸರು ವಸೂಲಿ ಮಾಡ್ತಾ ಇದ್ದಾರೆ ಕೋಟಿ ಕೋಟಿ ದಂಡವನ್ನ. ಒಂದೇ ವಾರದಲ್ಲಿ ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡಿದ್ದಾರೆ. ಅಂಡ್ ನಾಳೆ ಅಂತೂ ಕೇಳೋದೇ ಬೇಡ ಬಿಡಿ. ಡಿಸೆಂಬರ್ ಇಪ್ಪತ್ತೆರಡರಿಂದ ನಿನ್ನೆವರೆಗೂ ಕೂಡ ಬರೋಬ್ಬರಿ ಎರಡು ಲಕ್ಷದ ಅರವತ್ತಾರು ಸಾವಿರ ವೆಹಿಕಲ್ಗಳನ್ನು ಚೆಕ್ ಮಾಡಿದ್ದಾರೆ. ಮೂರ್ ಸಾವಿರದ ಏಳ್ನೂರ ಹದಿನಾರು ಜನ ಕುಡ್ದು ಲಾಕ್ ಆಗಿದ್ದಾರೆ. ಅವರಿಂದ ಮೂರು ಕೋಟಿ ಎಪ್ಪತ್ತು ಲಕ್ಷ ವಸೂಲಿ ಆಗಿದೆಯಂತೆ. ನ್ಯೂ ಇಯರ್ ಪಾರ್ಟಿ ಪ್ರಿಯರೇ ಎಚ್ಚರ. ಒಂದು ಕುಡಿಬೇಡಿ ಅಂತಾರೆ, ಕುಡಿಯೋ ರೀತಿಯಲ್ಲಿ ಅಲ್ಲಿ ಆ ಕಣ್ಣಿಗೆ ಆಕರ್ಷಕವಾದಂತಹ ಪಾರ್ಟಿಗಳನ್ನ ಅರೇಂಜ್ ಮಾಡಿರ್ತಾರೆ. ಅಯ್ಯೋ ವರ್ಷಕ್ಕೆ ಒಂದೇ ಸಲ ಅಲ್ವಾ ಬಿಡು ಅಂತ ನೀವು ಕುಡ್ದು ಸ್ಟೇರಿಂಗ್ ಹಿಡಿದ್ರೆ ನಿಮ್ ಜೇಬಲ್ಲಿರೋ ದುಡ್ಡು ಖಾಲಿ. ಎರಡ್ ಸಾವಿರದ ಇಪ್ಪತ್ತಾರು ಕಣ್ಣೀರ್ ಹಾಕೊಂಡು ಬೇಜಾರ್ ಹಾಕೊಂಡು welcome ಮಾಡ್ಕೋಬೇಕಾಗತ್ತೆ. ಸೊ ನೀವು ಪಾರ್ಟಿ ಮಾಡಿದ್ರು ಪಕ್ಕದಲ್ಲೊಬ್ಬ ಕುಡಿದಲ್ಲೇ ಇದ್ದವ್ರನ್ನ ಫ್ರೆಂಡ್ ಇಟ್ಕೊಂಡು ಹೋಗಿ ಗಾಡಿಯಲ್ಲಿ, ಇಲ್ಲ ಮೆಟ್ರೋ ಬಳಸಿ, ಇಲ್ಲ ಈ ಪಬ್ಲಿಕ್ ಟ್ರಾನ್ಸ್ ಈಗೇನು ಸದ್ಯಕ್ಕೆ ನಿಮಗೆ ಅಷ್ಟು ಲೇಟಲ್ಲಿ ಮೆಟ್ರೋ ಸಿಗ್ತದೆ, ಇಲ್ಲ ಆ ಕ್ಯಾಬ್ಗಳು ಸಿಗುತ್ತೆ, ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಪೊಲೀಸರು ಮೇನ್ ರೋಡ್ಗಳಲ್ಲ, ಮೂಲೆ ಮೂಲೆಯಲ್ಲೂ ಗಲ್ಲಿ ಗಲ್ಲಿ ರೋಡಲ್ಲೂ ಕೂಡ ಆ ವೈಟ್ ಶರ್ಟು ಖಾಕಿ ಪ್ಯಾಂಟ್ ಹಾಕೊಂಡು ನಿಮ್ಮನ್ನ ಕಾಯ್ತಾ ಇರ್ತಾರೆ. ಬಿಡ್ತಾರ? ಸಿಕ್ಕಿದ ಚಾನ್ಸ್ ಅವ್ರಿಗೆ. ಒಂದ್ ಕಡೆಯಿಂದ ಕುಡಿಬೇಡಿ ಅಂತ, ಇನ್ನೊಂದ್ ಕಡೆ ಬಾರ್ಗಳಿಗೆ ಟಾರ್ಗೆಟ್ ಕೊಡ್ತಾರೆ, ಮತ್ತೊಂದ್ ಕಡೆ ಕುಡ್ಕೊಂಡು ನೀವು ಹೋದ್ರೆ ಹಿಂಗ ಸಿಗಾಕಳ್ತೀರಾ. ಸೊ ಬಕ್ರಗಳಾಗೋದು, ಬಲಿಕ ಬಕ್ರಗಳಾಗೋದು ಜನರೇ. ಹಾಗಾಗಿ ಜೋಪಾನ ಜೋಪಾನ ಜೋಪಾನ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಎಲ್ಲ ಕಡೆ ಡ್ರಿಂಕ್ ಅಂಡ್ ಡ್ರೈವ್ ಟೆಸ್ಟ್ಗಳಾಗ್ತಾ ಇದೆ. ನಾಳೆ ರಾತ್ರಿಯಿಂದ ನ್ಯೂಸ್ ನ್ಯೂ ಇಯರ್ ಸೆಲೆಬ್ರೇಷನ್ ಜೋರಾಗ್ತದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಹಲವು ಕಡೆ ನಾಳೆ ಸಂಚಾರ ಬಂದಾಗಿರುತ್ತೆ. ನಾಳೆ ರಾತ್ರಿ ಎಂಟು ಗಂಟೆಯಿಂದ ಲೇಟ್ ನೈಟ್ ಎರಡು ಗಂಟೆವರೆಗೂ ಕೂಡ ಸಂಚಾರ ನಿಷೇಧ ಕೆಲವು ಕಡೆ. ಎಲ್ಲೆಲ್ಲಿ ಅಂತ ನಾನು ಹೇಳ್ತಾ ಹೋಗ್ತೀನಿ ಕೇಳಿ. ನಿಮಗೆ ನಾಳೆ ಸಮಸ್ಯೆ ಆಗ್ಕೂಡ್ದು. ಎಂ ಜಿ ರಸ್ತೆಯ ಅನಿಲ್ ಕುಂಬ್ಳೆ ಸರ್ಕಲ್ನಿಂದ ಹಿಡಿದು ಟ್ರಿನಿಟಿ ಸರ್ಕಲ್ ತನಕ, ಅಂಡ್ ಬ್ರಿಗೇಡ್ ರಸ್ತೆಯ ಕಾವೇರಿ ಎಂಪೋರಿಯಂನಿಂದ ಅಪೇರಾ ಜಂಕ್ಷನ್ ತನಕ, ಚರ್ಚ್ ಸ್ಟ್ರೀಟ್ನ ಬ್ರಿಗೇಡ್ ಜಂಕ್ಷನ್ನಿಂದ ಮ್ಯೂಸಿಯಂ ರಸ್ತೆ ಜಂಕ್ಷನ್ವರೆಗೂ, ರೆಸಿಡೆನ್ಸಿಯ ರಸ್ತೆಯ ಆಶೀರ್ವಾದಂ ಜಂಕ್ಷನ್ನಿಂದ ಮೇಯೋ ಹಾಲ್ವರೆಗೂ, ಎಂ ಜಿ ರಸ್ತೆ ಜಂಕ್ಷನ್ನಿಂದ ಎಸ್ ಬಿ ಐ ಸರ್ಕಲ್ವರೆಗೂ ಕೂಡ ರಸ್ತೆಗಳು ಬಂದಾಗಿರತ್ತೆ. ಸೊ ಇಲ್ಲಿ ಹೋಗಿ ತಗ್ಲಾಕಳ್ವ ತಗ್ಲಾಕೊಳ್ಳೋಕೆ ಹೋಗ್ಬೇಡಿ. ಸೊ ಇದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಆ ಏರಿಯಾ ಸುತ್ತಮುತ್ತ ಓಡಾಡುವಂಥವ್ರು. ನಾಳೆ ಒಂದು ದಿನ ಈ ರೂಲ್ಸ್ಗಳಲ್ಲಿರುತ್ತೆ.
ಕೆಲವೊಂದು ಸೆಕ್ಯೂರಿಟಿ ಪರ್ಪಸ್ ಇರುತ್ತೆ, ಅದು ಪೊಲೀಸರ ವಿವೇಚನೆಗೆ ಬಿಟ್ಟಿದ್ದು. ಯಾಕಂದ್ರೆ ರಾಜ್ಯ ಸರ್ಕಾರ ಕಂಪ್ಲೀಟ್ ಕಂಟ್ರೋಲ್ ಅನ್ನ ತಗೊಳ್ಳಕ್ಕೆ ಪೊಲೀಸರಿಗೆ ಅಧಿಕಾರವನ್ನ ಕೊಟ್ಟಿರ್ತಾರೆ. ಹಾಗಾಗಿ ಯಾವುದೇ ರೀತಿಯ ಅಸಭ್ಯ ವರ್ತನೆಗಳು ಅಂಡ್ ಅಹಿತಕರ ಘಟನೆಗಳು ನಡಿಕೂಡ್ದು ಅನ್ನೋ ಕಾರಣಕ್ಕೆ ಪೊಲೀಸರು ಹೇಗೆ ಹೇಗೆ ಎಲ್ಲೆಲ್ಲಿ ಏನನ್ನ ಕಂಟ್ರೋಲ್ ಮಾಡ್ಬೋದು, ಯಾವುದನ್ನ ಬಂದ್ ಮಾಡ್ಬೋದು, ಕಂಪ್ಲೀಟ್ ಅಥಾರಿಟಿ ಪೊಲೀಸರು ಕೈ ಕೊಟ್ಟಿರ್ತಾರೆ ನಾಳೆ. ಹಾಗಾಗಿ ಅವರು ನಮ್ಮ ಭದ್ರತೆಯ ದೃಷ್ಟಿಯಿಂದ, ನಮ್ಮ ಒಳಿತಿನ ದೃಷ್ಟಿಯಿಂದ ಕೆಲವು ಬಂದ್ ರಸ್ತೆಗಳನ್ನ ಬಂದ್ ಮಾಡಿರ್ತಾರೆ. ಅಂಡ್ ಫ್ಲೈಓವರ್ ನೀವು ಕುಡ್ಕೊಂಡು ಎಲ್ಲರೂ ಬಿದ್ಗಿದ್ ಇನ್ನೇನಾದ್ರು ಹೆಟ್ ಪೆಟ್ಗಿಟ್ಟು ಆಗುತ್ತೆ ಅಂದ್ಕೊಂಡು ಫ್ಲೈಓವರ್ಗಳನ್ನು ಬಂದ್ ಮಾಡಿರ್ತಾರೆ. ಹಾಗಾಗಿ ಈ ನೀವು ಬೆಂಗಳೂರಿನಲ್ಲಿ ಪಾರ್ಟಿ ಮಾಡಬೇಕು ಅಂತ ಅನ್ನೋರು ಈ ರೋಡ್ಗಳ ಬಗ್ಗೆ ಗಮನ ವಹಿಸಿದ್ರೆ ಒಳ್ಳೇದು.